ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಿಲ್ಲ ಸ್ನೇಹಿತರೆ, ಇನ್ನೇನು Dhanurmasa ಬರ್ತಾಯಿದೆ. ಧನುರ್ಮಾಸಕ್ಕೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮಹಿಳೆಯರಿಗೂ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು ಅಂದರೆ ನಾವು ಹೊರಗಡೆಯಿಂದ ಕಟ್ಟಿರುವ ತರೋಕ್ಕಿಂತ ನಮ್ಮ ಮನೇಲಿ ನಾವೇ ಕಟ್ಟಿ ನಮ್ಮ ಕೈಯಾರೆ ಕಟ್ಬಿಟ್ಟು ಹೆಣ್ಮಕ್ಳಿಗೆ ಕುಂಕುಮ ಕೊಡೋದು ತುಂಬ ಖುಷಿ ಕೊಡುವಂತಹ ವಿಷಯ. ಆ ಕಾರಣಕ್ಕೋಸ್ಕರ ಹೂವು ಕಟ್ಟೋದು ಒಂದು ಕಲೆ. ನಾನಾ ರೀತಿಯಲ್ಲಿ ಕಟ್ತಾರೆ, ಬಗೆ ಬಗೆ ಡಿಸೈನ್ಸು ಹೂಗಳನ್ನ, ಮಾಲೆಗಳಾಗಲಿ ತೋರಣಗಳಾಗಲಿ ಅನೇಕ ರೀತಿಯಲ್ಲಿ ಕಟ್ತಾರೆ ಸ್ನೇಹಿತರೆ. ಆದರೆ ಈ ರೀತಿ ಮುಟ್ಕೊಳ್ಳೋಕ್ಕೆ, ಹೆಣ್ಮಕ್ಳಿಗೆ ಹೂ ಕೊಡಲಿಕ್ಕೆ, ಇದೆಲ್ಲ ದೇವರಿಗೆ ಮಾಲೆಯ ರೀತಿ ಹಾಕಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಕಾರಣಕ್ಕೋಸ್ಕರ ನಾನಿವತ್ತು ಕಾಕಡ ಹೂವಿನಲ್ಲಿ ಈ ರೀತಿ ಪತ್ರೆ ಸೇರಿಸಿ ಹಾಗೂ ಕನಕಾಂಬರ ಸೇರಿಸಿ ಕಟ್ಟುವಂತಹ ಹೂವು ಇದು ಹೆಣ್ಮಕ್ಳಿಗೊಂದು ಕಲೆ ಸ್ನೇಹಿತರೆ. ಕಾಕಡ ಹೂವು, ಮಲ್ಲಿಗೆ ಹೂವು, ಕನಕಾಂಬರ ಹೂವು, ಜಾಜಿ ಹೂವು, ಹೀಗೆ ಅನೇಕ ರೀತಿಯ ಹೂಗಳನ್ನು ನಾವು ಕುಂಕುಮಕ್ಕೆ ಕೊಡ್ಬೋದು ಸ್ನೇಹಿತರೆ. ಹಾಗಾಗಿ ಇವತ್ತು ನಾನು ಕಾಕಡ ಹೂವನ್ನು ಸುಲಭ ರೀತಿಯಲ್ಲಿ ಕಾಕಡ ಹೂವು ಏನಾದರೂ ಹೂವು ಮಾಲೆ ಕಟ್ಟೋರು ಈ ರೀತಿ ಹೂವು ಕಟ್ಟಬೇಕಂದ್ರೆ ಕಾಕಡ ಹೂವಲ್ಲಿ ಪ್ರಯತ್ನ ಪಡಿ. ಏಕೆಂದರೆ ಬುಡ ತುಂಬ ಉದ್ದ ಇರುತ್ತೆ, ಕಟ್ಟೋಕ್ಕೆ ಸುಲಭ ಆಗುತ್ತೆ. ಮಲ್ಲಿಗೆದಾದರೆ ತುಂಡ ಇರುತ್ತೆ, ಅವಾಗ ಕಟ್ಟಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಹೂವು ಕಟ್ಟೋ ಏನಾದರೂ ಕಲಿಬೇಕಂದ್ರೆ ಕಾಕಡ ಹೂವಿನಲ್ಲಿ ಹೂವನ್ನು ಕಟ್ಟಿ ಸುಲಭ ರೀತಿಯಲ್ಲಿ ಕಟ್ಟಬಹುದು. ನೋಡಿ ಎಷ್ಟು ಬುಡ ಉದ್ದ ಇರುತ್ತೆ. ಇದೊಂದು ಟಿಪ್ಸ್ ಹೇಳಬಲ್ಲೆ. ಹೀಗೆ ಪತ್ರೆಯೊಂದಿಗೆ ಹೂವನ್ನು ಕಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಸ್ವಲ್ಪ ಕನಕಾಂಬರ ಅದಂತೂ ಇಟ್ಟರಂತೂ ಇನ್ನೂ ಚೆನ್ನಾಗಿರುತ್ತೆ. ಮಲ್ಲಿಗೆಗಾಗಲಿ, ಈ ಕನಕಾಂಬರ ಕಟ್ಟೋದಾಗಲಿ, ಜಾಜಿ ಹೂವಕ್ಕಾಗಲಿ ಅದ್ಭುತವಾಗಿರುತ್ತೆ. ದೇವರಿಗೆ ಹೂವನ್ನು ಇಟ್ಟು ಪೂಜೆ ಮಾಡೋದು ಇನ್ನೂ ಖುಷಿ ಕೊಡುವಂತಹ ವಿಷಯ ಸ್ನೇಹಿತರೆ. ನೋಡಿ ಈ ರೀತಿ ಎಷ್ಟು ಖುಷಿಯಾಗುತ್ತೆ ನಾವೇ ಕಟ್ಟಿರೋ ಹೂವು ಅಂದರೆ. ನಾವು ಕಟ್ಟಿರೋ ಹೂವನ್ನು ಬೇರೆ ಮುತ್ತೈದೆಯರಿಗೆ ಕುಂಕುಮ ರೀತಿಯಲ್ಲಿ ಕೊಡೋದು, ನಾವೇನಾದರೂ ಮನೆಯಲ್ಲಿ ಕರೆದು ಕೊಡೋದಾದರೆ ಕೊಡಬಹುದು, ಇಲ್ಲ ದೇವಸ್ಥಾನದಲ್ಲಿ ಧನುರ್ಮಾಸದಲ್ಲಿ ಬೆಳಗ್ಗೆನೇ ಸೂರ್ಯೋದಯದಲ್ಲಿ ಪೂಜೆ ಮಾಡುವಂಥದ್ದು. ಆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗಿ Dhanurmasa ಒಂದು ತಿಂಗಳು ಇದ್ದೇ ಇರುತ್ತೆ ಧನುರ್ಮಾಸ ಪೂಜೆ. ಆವಾಗ ದೇವಸ್ಥಾನಕ್ಕೆ ಮುತ್ತೈದೆಯರು ಬಂದಿರ್ತಾರೆ, ಅವ್ರಿಗೆ ಈ ರೀತಿ ಹೂವು ಕಟ್ಟಿ ಅರಿಶಿನ ಕುಂಕುಮ ಹೂವನ್ನ ಇಟ್ಟು ಕೊಡಬಹುದು. ನಿಮಗೆ ಇಲ್ಲ ಇಷ್ಟ ಆಯಿತು ಅಂದರೆ ಹಣ್ಣನ್ನು ಸೇರಿಸಿ ಕೊಡ್ಬೋದು. ಇಲ್ಲ ನಾನಾ ರೀತಿಯ ಪ್ರಸಾದಗಳನ್ನು ಮಾಡಿ ಪ್ರಸಾದನ ಹಂಚಬಹುದು. Dhanurmasa ಅನ್ನೋದೇ ಒಂದು ರೀತಿ ಖುಷಿ. ಬಾಗಿಲಿಗೆ ಬೆಳಗ್ಗೆನೇ ರಂಗೋಲಿ ಇಟ್ಟು ಹೊಸ್ಲು ಪೂಜೆ ಮಾಡಿ, ಸೂರ್ಯನ ಪೂಜೆ ಮಾಡಿ, ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ, ಎಷ್ಟೋ ಜನ ಎಳ್ಳು ಬತ್ತಿ ಹಚ್ಚೋದು, ತುಪ್ಪದ ಬತ್ತಿ ಹಚ್ಚೋದು, ನವಗ್ರಹ ಪ್ರದಕ್ಷಿಣೆ ಹಾಕೋದು, ಅಶ್ವತ್ಥ ಕಟ್ಟೆ ಪ್ರದಕ್ಷಿಣೆ ಹಾಕೋದು, ಇದೆಲ್ಲ ಮಾಡೇ ಮಾಡ್ತೀವಲ್ವ. ಮಾಡಿದಾಗ ಈ ರೀತಿ ಹೂವು ಕಟ್ಟಿ ದೇವ್ರಿಗೆ ಅರ್ಪಿಸೋದೇ ಒಂದು ಖುಷಿಯಾದಂತಹ ವಿಷಯ. ಆ ಸಂತೋಷನ ನಿಮ್ಮ ಜೊತೆಲಿ ನಾನು ಹಂಚ್ಕೊಂಡಿದ್ದೀನಿ. ನೀವು ಇದನ್ನು ಈ ರೀತಿ ಮಾಡಿ ನೋಡಿ, ನಿಮಗೂ ಖುಷಿ ಸಿಗಬಹುದು, ಸಿಕ್ಕೇ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ಹೂವು ಕಟ್ಟೋದಾಗಲಿ, ಕಟ್ಟೋದೊಂದು ಕಲೆ, ಎಷ್ಟು ಅದ್ಭುತವಾಗಿ ಕಟ್ಬೋದು. ಹೆಣ್ಮಕ್ಳಿಗೆ ಅದೊಂದು ಖುಷಿಯಾದಂತಹ ವಿಷಯ, ಹೂವು ಕಟ್ಟೋದೇ ಒಂದು ಖುಷಿ. ಅದನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಹೂವು ಹೊಸ್ದಾಗಿ ಕಲಿಯೋಂಥವ್ರಿಗೆ ಈ ರೀತಿ ಕಾಕಡದಲ್ಲಿ ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಹೂಮಾಲೆ ಕಟ್ಟೋದು ಸುಲಭ ಆಗುತ್ತೆ. ಹೋಗಿ ಬರಲಾ? ಹೀಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಕೆಲವೊಂದು ಟಿಪ್ಸ್ನ ನಿಮಗೆ ಹೇಳಿದ್ದೀನಿ. ನಿಮಗೆ ಇದರಲ್ಲಿ ಏನಾದರೂ ಇನ್ನೂ ಗೊತ್ತಿದ್ದಲ್ಲಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಧನುರ್ಮಾಸದ ಶುಭಾಶಯಗಳು. ಹೋಗಿ ಬರಲಾ? ನಮಸ್ಕಾರ ಸ್ನೇಹಿತರೆ.